ಉದ್ದೇಶಿಸಿ ಮಾತಾಡಲಿಕ್ಕಿದ್ದಾರೆ. ವಿಶೇಷವಾಗಿ ಇವತ್ತು ಆಮ್ ಆದ್ಮಿ ಪಕ್ಷದ ನಮ್ಮ ಇಂಡಿಯಾ ಒಕ್ಕೂಟದ ಒಂದು ಮುಖ್ಯ ಅಂಗ, ಬಹುಶಃ ಇಲ್ಲಿ ಅವರ ಸಂಖ್ಯೆ ಕಡಿಮೆ ಇದ್ದರೂ ಕೂಡ ಉತ್ತರ ಭಾರತದಲ್ಲಿ ಕೇಜ್ರಿವಾಲ್ ನೇತೃತ್ವದಲ್ಲಿ ಡೆಲ್ಲಿ ಇರ್ಬೋದು, ಪಂಜಾಬ್ ಇರ್ಬೋದು, ಬಹಳ ದೊಡ್ಡ ಶಕ್ತಿ ಇಂಡಿಯಾ ಒಕ್ಕೂಟದೊಂದಿಗಿದೆ. ಇವತ್ತು ಇಲ್ಲಿಯ ನಮ್ಮ ಪ್ರಮುಖ ನಾಯಕರಾದ Ashok Adamale ಅವರು ಕೂಡ ನಮ್ಮೊಂದಿಗೆ ಸೇರಿಕೊಂಡಿದ್ದಾರೆ. ಅವರನ್ನು ಕೂಡ ನಾವು ಈ ಪ್ರಚಾರದಲ್ಲಿ ಜೋಡಿಸಿಕೊಂಡಿದ್ದೇವೆ. ಮೊದಲಿಗೆ Ashok Adamale ಅವರು ನಿಮ್ಮನ್ನು ಉದ್ದೇಶಿಸಿ ಮಾತಾಡ್ತಾರೆ. ಅನಂತರ ನಮ್ಮ ಕ್ಷೇತ್ರದ ಪ್ರಚಾರ ಸಮಿತಿಯ ಅಧ್ಯಕ್ಷರು ಈ ವಿಚಾರದಲ್ಲಿ, ಈ ಚುನಾವಣೆಯ ಬಗ್ಗೆ ಸಾಕಷ್ಟು ವಿಚಾರಗಳನ್ನು ತನ್ನಲ್ಲಿ ಜೋಡಿಸಿಕೊಂಡು ನಿಮ್ಮ ಮುಂದೆ ಮಂಡಿಸಲಿಕ್ಕಿದ್ದಾರೆ ವೆಂಕಪ್ಪ ಗೌಡರು. ಮೊದಲಿಗೆ Ashok Adamale ಅವರು.
ನಾನೊಂದು ಘೋಷಣೆಯನ್ನು ಕೂಗ್ತೇನೆ, ಎಲ್ಲರಿಗೂ ಗೊತ್ತಿರುವ ಘೋಷಣೆ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಮೊತ್ತ ಮೊದಲನಾಗಿ ಈ ದೇಶದ ಎಲ್ಲ ಭಾರತೀಯರ ಧರ್ಮ ಗ್ರಂಥ ಸಂವಿಧಾನಕ್ಕೆ ವಂದನೆಗಳನ್ನು ಸಲ್ಲಿಸುತ್ತಾ, ಬಂಧುಗಳೇ, ವೇದಿಕೆಯಲ್ಲಿರುವಂತ ಕಾಂಗ್ರೆಸ್ ಪಕ್ಷದ ನಾಯಕರು, ನಮ್ಮ ಅಭ್ಯರ್ಥಿಗಳು ಈಗಾಗಲೇ ತಿಳಿಸಿದ್ರು. ಹಿಂದಿನ ವೇದಿಕೆಯಲ್ಲಿ ನಾವು ಅಭ್ಯರ್ಥಿಗಳ ಜೊತೆ ಇದ್ವಿ, ಪದ್ಮರಾಜ ಪೂಜಾರಿ. ಅದಕ್ಕಿಂತಲೂ ಮುಖ್ಯವಾಗಿ ಇವತ್ತು ನಾವು ಪದ್ಮರಾಜ ಪೂಜಾರಿ ಅವರನ್ನ ಅಥವಾ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯನ್ನ ಈ ಭಾಗದಿಂದ ಆರಿಸಬೇಕು ಯಾಕೆ ಅಂತ ಹೇಳೋದು ನಾವು ಯೋಚನೆ ಮಾಡಬೇಕಾಗಿದೆ. ಇವತ್ತು ರಾಷ್ಟ್ರೀಯವಾಗಿ ನಮ್ಮ ದೇಶದ ಎಲ್ಲ ವ್ಯವಸ್ಥೆಗಳು ಕುಸಿಯುವ ಒಂದು ಹಂತವನ್ನು ನಾವು ಗಮನಿಸ್ತಾ ಇದ್ದೇವೆ. ಬಂಧುಗಳೇ, ನೀವು ಸಾಮಾನ್ಯವಾಗಿ ಮಾಧ್ಯಮದಲ್ಲಿ ಅಥವಾ ಟಿವಿ ಚಾನೆಲ್ಗಳಲ್ಲಿ ನೋಡುವ ಏನು ವಾರ್ತಾ ವರದಿಗಳಿರ್ತವೆ, ಅವುಗಳನ್ನ ನಾವೊಂದಷ್ಟು ನೋಡ್ತೇವೆ, ಮತ್ತೆ ಮರೆತು ಬಿಡುವಂತ ಪರಿಸ್ಥಿತಿ. ಯಾಕಂದ್ರೆ ನಮ್ಮ ಕೈಯಲ್ಲಿ ಏನು ಮಾಡ್ಲಿಕ್ಕೆ ಆಗುದಿಲ್ಲ. ಬಂಧುಗಳೇ, ಇವತ್ತು ವಾಟ್ಸಪ್, ಫೇಸ್ಬುಕ್, ಸೋಷಿಯಲ್ ಮೀಡಿಯಾ ಎಷ್ಟಿದ್ರೂ ಕೂಡ ಅದಿವತ್ತು ತಳಮಟ್ಟದವರೆಗೆ ಜನಗಳನ್ನ ತಲುಪುತ್ತದೆ ಅಂತ ಹೇಳಲಿಕ್ಕೆ ಬರುವುದಿಲ್ಲ. ಅಂತ ಸಂದರ್ಭದಲ್ಲಿ ಈ ವ್ಯವಸ್ಥೆಯಲ್ಲಿ ನಡೀತಾ ಇರುವಂತ ಕಳೆದ 10 ವರ್ಷಗಳಿಂದ ಒಂದು ಏನು ಇವತ್ತು ಬಿಜೆಪಿ ಆಡಳಿತ ಇದೆ, ಅಥವಾ ಕಳೆದ 33 ವರ್ಷಗಳಿಂದ ನಮ್ಮ ಕರಾವಳಿಯಲ್ಲಿ ಏನೊಂದು ಭಾರತೀಯ ಜನತಾ ಪಾರ್ಟಿಯ ಆಡಳಿತ ಇದೆ, ಅವುಗಳಲ್ಲಿ ನಡೆದಿರುವಂತ ಆಡಳಿತ ಸುಧಾರಣೆ ಮತ್ತು ಕರ್ನಾಟಕದಲ್ಲಿ ಆಡಳಿತ ಇರುವಂತವ ಅಥವಾ ಹಿಂದಿನ ಕಾಂಗ್ರೆಸ್ ಪಕ್ಷದ ಆಡಳಿತದ ಸುಧಾರಣೆಯನ್ನ ನೀವು ತುಲನೆ ಮಾಡಬೇಕಾಗಿದೆ. ತುಲನೆ ಮಾಡುವಾಗ ರಾಷ್ಟ್ರೀಯವಾಗಿ ಕಳೆದ 10 ವರ್ಷದ ಆಡಳಿತ, ಹಿಂದಿನ 10 ವರ್ಷದ ಆಡಳಿತದಲ್ಲಿ ಬಂದಂತ ಯೋಜನೆಗಳನ್ನು ನಾವು ತುಲನೆ ಮಾಡಬೇಕಾಗಿದೆ.
ಕಳೆದ 10 ವರ್ಷದ ಆಡಳಿತ ಅಂತ ಹೇಳುವಾಗ ಬಂಧುಗಳೇ, ಈ ದೇಶ ಪ್ರತಿಯೊಂದು ದೇಶದ ಸರ್ಕಾರಿ ಸೌಮ್ಯ ಹಿಂದಿನ ಕಾಂಗ್ರೆಸ್ ಸರ್ಕಾರ ಅಥವಾ UPA ಸರ್ಕಾರ ಮಾಡಿದಂತ ನೆಹರು ಕಾಲದಿಂದ ಕಳೆದ 70 ವರ್ಷಗಳಿಂದ ಏನು ಮಾಡಿದ್ದಾರೆ ಅಂತ ಹೇಳುವಾಗ ಮಾಡಿದಂತ ಅನೇಕ ಸರ್ಕಾರಿ ಸ್ವಾಮ್ಯದ ಯೋಜನೆಗಳನ್ನ ಇವತ್ತು ಖಾಸಗಿಗೆ, ಅಡಾನಿಗೆ, ಅಂಬಾನಿಗೆ ಕೊಡುವಂತ ವಿಚಾರಗಳನ್ನ ನಾವು ಮಾಧ್ಯಮದಲ್ಲಿ ಗಮನಿಸಿದ್ದೇವೆ. ಒಂದು ವೇಳೆ ಕಾಂಗ್ರೆಸ್ ಪಕ್ಷದ ಗ್ಯಾರಂಟಿಗಳ ಬಗ್ಗೆ ಪಕ್ಷದ ನಾಯಕರೆಲ್ಲ ಮಾತಾಡ್ತಾರೆ. ನಾನು ಸ್ವಲ್ಪ ಪಕ್ಷದ ದೃಷ್ಟಿಕೋನದಿಂದ ಮತ್ತೆ ಆಮ್ ಆದ್ಮಿ ಪಾರ್ಟಿ ಮತ್ತೆ ಇಂಡಿಯಾ ಒಕ್ಕೂಟ ದೃಷ್ಟಿಕೋನದಿಂದ ಮಾತಾಡ್ತಾ ಇದ್ದೀನಿ. ನಮಗೆ ಗೊತ್ತಿರೋ ವಿಷಯಗಳೇ, ಅದನ್ನು ನಾವಿಲ್ಲಿ ಮೆಲುಕು ಹಾಕಲಿಕ್ಕೆ ನಾನು ಪ್ರಯತ್ನ ಮಾಡ್ತೇನೆ. ಇದು ನಾಳೆ ಹೇಗೆ ನಮ್ಮ ಜೀವನಕ್ಕೆ ಸಮಸ್ಯೆಯನ್ನು ಒದಗಿಸ್ತವೆ. ಇವತ್ತು ದಕ್ಷಿಣ ಕನ್ನಡವನ್ನು ತಗೊಳ್ಳಿ, ಕಳೆದ 33 ವರ್ಷಗಳ ಹಿಂದೆ ಕಾಂಗ್ರೆಸ್ಸಿನ ಏನು ಲೋಕಸಭಾ ಸದಸ್ಯರಿದ್ದಾಗ 1947ನೇ ಇಸ್ವಿ ಮತ್ತು ಸುಮಾರು 90ರಲ್ಲಿ ಕಾಂಗ್ರೆಸ್ಸಿನ MP ಇದ್ದಂಥದ್ದು. ಆ ಹಿಂದೆ ಈ ಭಾಗಕ್ಕೆ ಬಂದ ಉದ್ಯೋಗದ ಸೃಷ್ಟಿಸುವಂತಹ ಕಂಪನಿಗಳನ್ನು ಬಿಟ್ಟರೆ ಆ ನಂತರ ಯಾವುದಾದ್ರೂ ಒಂದು ಕಂಪನಿಗಳಲ್ಲಿ ಬಂದಿದ್ದ ಒಂದು. ಬಂಧುಗಳೇ, ಯುವಕರ ವಿದ್ಯಾಭ್ಯಾಸ ಇವತ್ತು ಇಂಜಿನಿಯರಿಂಗ್ ಇರ್ಬೋದು, ಪಾಲಿಟೆಕ್ನಿಕ್ ಇರ್ಬೋದು, ಎಲ್ಲ ವ್ಯವಸ್ಥೆಗಳನ್ನ ಅಂದಿನ ಕಾಂಗ್ರೆಸ್ ಸರ್ಕಾರ ಜನರಿಗೆ ಕೊಟ್ಟಿದ್ರೆ ಅದರಿಂದ ಒಂದು ಉದ್ಯೋಗವನ್ನು ಪಡೆಯುವಂತ ಒಂದು ವ್ಯವಸ್ಥೆಯನ್ನು ರೂಪಿಸುವಂತ ಕೆಲಸ ಕಳೆದ 33 ವರ್ಷಗಳಲ್ಲಿ ಆಗ್ಲಿಲ್ಲ ಅಂತ ಹೇಳುವುದನ್ನ ನಾವಿಲ್ಲಿ ಗಮನಿಸಬೇಕು. ಇನ್ನೊಂದು ಮುಖ್ಯಾಂಶ, ನಮ್ಮ ಮಂಗಳೂರು ನಿಮಗೆ ಗೊತ್ತಿರುವಂತೆ ಜಲಮಾರ್ಗ, ವಾಯುಮಾರ್ಗ, ಭೂಮಾರ್ಗ, ರೈಲ್ವೆ ಮಾರ್ಗ, ಈ 4 ಮಾರ್ಗವನ್ನು ಹೊಂದಿರುವಂತ ಒಂದು ಅತ್ಯಂತ ಪ್ರಮುಖ ಒಂದು ಆರ್ಥಿಕ ರಾಜಧಾನಿ ಆಗ್ಬೇಕಾಗಿದೆ. ನೀವು ಸಮುದ್ರ ಬರ ಇರುವಂತಹ ಗುಜರಾತಿನ ಅಹಮದಾಬಾದ್ ಇರ್ಬೋದು, ಮಹಾರಾಷ್ಟ್ರದ ಮುಂಬೈ ಇರ್ಬೋದು, ಅಥವಾ ಈ ಕಡೆ ಕೊಚ್ಚಿನ್ ಇರ್ಬೋದು, ಈ ಎಲ್ಲ ಪ್ರದೇಶಗಳು ಅತ್ಯದ್ಭುತವಾಗಿ ಅಭಿವೃದ್ಧಿ ಆಗಿದ್ರೆ ಮಂಗಳೂರಲ್ಲಿ ಈ 4 ವ್ಯವಸ್ಥೆಗಳಿದ್ದರೂ ಕೂಡ ಇದು ಅಭಿವೃದ್ಧಿ ಯಾಕೆ ಆಗಲಿಲ್ಲ ಅಂತ ಹೇಳಿದ್ರೆ ಕಳೆದ 33 ವರ್ಷಗಳಲ್ಲಿ ನಾವು ಕಳಿಸಿದಂತ ಸಂಸದರ ಒಂದು ನಮ್ಮ ದುರದೃಷ್ಟಕರ ಪರಿಸ್ಥಿತಿ. ಹಿಂದಿನ ಎಂಪಿಗಳನ್ನ ಇವತ್ತಿಲ್ಲಿ ಇಲ್ಲೇ ನಮ್ಮ ಏನು ಪಕ್ಕದಲ್ಲಿರುವ CPCRI ಕೇಂದ್ರಗಳಿರ್ಬೋದು, ಅಥವಾ ಗೇರು ಸಮೃದ್ಧಿ ಘಟಕ ಇರ್ಬೋದು, ಕೃಷಿ ಸಂಬಂಧಪಟ್ಟ ಸಂಶೋಧನೆಗಳಿರ್ಬೋದು, ಇವತ್ತು NIT ಏನು ಸುರತ್ಕಲ್ ಇರ್ಬೋದು, ಎಲ್ಲ ಶಿಕ್ಷಣಕ್ಕೆ ಸಂಬಂಧಪಟ್ಟ ಎಲ್ಲ ವ್ಯವಸ್ಥೆಗಳನ್ನ ಅಂದಿನ ಕಾಂಗ್ರೆಸ್ ಸರ್ಕಾರ ನೆಹರು ಕಾಲದಿಂದ ಸುಮಾರು ಮನಮೋಹನ್ ಸಿಂಗ್ ತನಕ ಇದನ್ನ ಉಲ್ಲೇಖ ನಾವು ಮಾಡಲೇಬೇಕಾಗಿದೆ, ಇದನ್ನ ತುಲನೆ ಮಾಡಬೇಕಾಗಿದೆ. ದಕ್ಷಿಣ ಕನ್ನಡ ಜಿಲ್ಲೆಗೆ ಸಂಬಂಧಪಟ್ಟಾಗ ಯಾವ ರೀತಿ ಅಭಿವೃದ್ಧಿಗಳನ್ನು ಮಾಡಲಾಗಿದೆ. ಆದ್ರೆ ಬಂಧುಗಳೇ, ಇಂಡಿಯಾ ಒಕ್ಕೂಟ ಇವತ್ತು ದೇಶದಾದ್ಯಂತ ಸುಮಾರು 23 ಪಕ್ಷಗಳು, ಅದರಲ್ಲಿ ಆಮ್ ಆದ್ಮಿ ಪಕ್ಷ 2 ರಾಜ್ಯಗಳಲ್ಲಿ ಪೂರ್ಣ ರಾಜ್ಯವನ್ನು ಹೊಂದಿದ್ರು ಕೂಡ ಇವತ್ತು ನಮ್ಮ ನಾಯಕರನ್ನ, ಎಲ್ಲಾ ನಾಯಕರನ್ನ, ರಾಷ್ಟ್ರೀಯ ಅಧ್ಯಕ್ಷರನ್ನು ಕೂಡ ಜೈಲಿಗೆ ಹಾಕಲಾಗಿದೆ. ಯಾವುದೋ ಒಂದು ಆರೋಪವನ್ನು ಹೊರಿಸಿ ಕಳೆದ ಒಂದೂವರೆ ವರ್ಷದಿಂದ ಉಪಮುಖ್ಯಮಂತ್ರಿ ಮತ್ತು ಆರೋಗ್ಯ ಮಂತ್ರಿ ಜೈಲಲ್ಲಿದ್ದಾರೆ.
ಅಷ್ಟು ಮಾತ್ರ ಅಲ್ಲ, ಈಗ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರನ್ನೇ ಅಥವಾ ದೆಹಲಿ ಮುಖ್ಯಮಂತ್ರಿಯನ್ನೇ ಜೈಲಲ್ಲಿ ಹಾಕಿ ಕೊಳೆಯುವಂತೆ ಮಾಡ್ತಾ ಇದ್ದಾರೆ. ಅಷ್ಟು ಮಾತ್ರ ಅಲ್ಲ, ನಾನು ಈಗಾಗಲೇ ಮಾತಾಡ್ತಾ ಇದ್ದೆ, ಕಾಂಗ್ರೆಸ್ಸಿನ ಏನಿವತ್ತು ಹಿರಿಯ ನಾಯಕ ಅಥವಾ ರಾಹುಲ್ ಗಾಂಧಿ ಇದ್ದಾರೆ, ಅವರನ್ನು ಕೂಡ ಶಾಶ್ವತವಾಗಿ ಜೈಲಲ್ಲಿ ಹಾಕುವ ಪ್ರಯತ್ನ ನಡೆದಿತ್ತು ಸುಪ್ರೀಂ ಕೋರ್ಟ್. ಅಲ್ಲದಿದ್ರೆ ಒಂದು ಕ್ಷುಲ್ಲಕ ಕಾರಣ, ಅದು ಯಾವುದೋ ಕೋಲಾರದಲ್ಲಿ ಒಂದು ಸಣ್ಣ ಭಾಷಣದಲ್ಲಿ ಮಾಡಿದ ಒಂದು ಸಣ್ಣ ತುಣುಕನ್ನು ಹಿಡ್ಕೊಂಡು ಗುಜರಾತಿನಲ್ಲಿ ಕೇಸು ಹಾಕಿ ಅವರ ಸಂಸತ್ ಸದಸ್ಯರನ್ನು ರದ್ದು ಮಾಡಿ ಅವರಿಗೂ 2 ವರ್ಷ ಜೈಲು ಮಾಡುವಂತ, ಅಂದ್ರೆ ಈ ಚುನಾವಣೆ ಮುಗಿಯುವಲ್ಲಿವರೆಗೆ ಅವರನ್ನು ಜೈಲಲ್ಲಿಡುವಂತ ಹುನ್ನಾರವನ್ನ, ಅಂದ್ರೆ ಕಾಂಗ್ರೆಸ್ ಪಕ್ಷವನ್ನು ಮುಗಿಸುವಂತ ಪ್ರಯತ್ನವನ್ನ ಆರಂಭ ಮಾಡಿದ್ರು. ಆದ್ರೆ ಯಶಸ್ವಿ ಆಗಲಿಲ್ಲ, ಸುಪ್ರೀಂ ಕೋರ್ಟ್ ಇಂದ ಅದು ತಡೆಯಾಯಿತು. ನಂತರ ನಿಮಗೆ ಗೊತ್ತಿರ್ಬೋದು, ಕಾಂಗ್ರೆಸ್ ಪಕ್ಷದ ಅಕೌಂಟ್ ಅನ್ನ ಫ್ರೀಸ್ ಮಾಡಿದ್ರು. ಇದೆಲ್ಲ ಕೂಡ ನೀವು ಮಾಧ್ಯಮದಲ್ಲಿ ಓದಿದ್ರಿ. ಅಂದ್ರೆ ಈ ದೇಶದಲ್ಲಿ ವಿಪಕ್ಷಗಳನ್ನ ಹಣಿಯುವಂತ ಕೆಲಸ, ವಿಪಕ್ಷಗಳು ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಬಾರ್ದು, ಅವರು ಕ್ಷೀಣ ಆಗಬೇಕು. ನಾವು 400 ಪಾರು ಅಥವಾ ಹಿಂದೆ ಒಬ್ಬರು ಬಿಹಾರದ ಮುಖ್ಯಮಂತ್ರಿ 400 ಹೋಗಿ 4000 ಪಾರು ಅಂತ ಹೇಳ್ತಾ ಇದ್ರು. ಇದು ಈ ಮಟ್ಟಕ್ಕೆ ತಲುಪಿದ್ದಾರೆ ಇವರ ಭಾಷಣ. ಆದ್ರಿಂದ ಬಂಧುಗಳೇ, ಅನೇಕರು ಮಾತಾಡ್ಲಿಕ್ಕಿದ್ದಾರೆ. ಇಂಡಿಯಾ ಒಕ್ಕೂಟದಲ್ಲಿ ಆಮ್ ಆದ್ಮಿ ಪಾರ್ಟಿ ಒಂದು ಶಕ್ತ ಬೆಂಬಲಿಗ ಪಕ್ಷವಾಗಿ ಈಗಾಗಲೇ ಕಾಂಗ್ರೆಸ್ನೊಟ್ಟಿಗೆ ಹೊಂದಾಣಿಕೆಯನ್ನು ಹೊಂದಿದೆ. ನಾವು ದೆಹಲಿ 7 ಸೀಟಲ್ಲಿ 4 ಸೀಟಲ್ಲಿ ಕಾಂಗ್ರೆಸ್ ಓಟು, ಕಾಂಗ್ರೆಸ್ನ 4 ಆಮ್ ಆದ್ಮಿ ಪಾರ್ಟಿ ಅಭ್ಯರ್ಥಿಗಳು ಮತ್ತೆ 3 ಕಾಂಗ್ರೆಸ್ನ ಅಭ್ಯರ್ಥಿಗಳು ಸ್ಪರ್ಧೆ ಮಾಡ್ತಾ ಇದ್ದಾರೆ. ಗುಜರಾತಿನಲ್ಲಿ 2 ಆಮ್ ಆದ್ಮಿ ಪಾರ್ಟಿ ಮತ್ತೆ ಇತರ ಕಾಂಗ್ರೆಸ್ ಅಲಯನ್ಸ್ ಅಲ್ಲಿ ಇದೆ. ಹರಿಯಾಣದಲ್ಲಿ 1 ಆಮ್ ಆದ್ಮಿ ಪಾರ್ಟಿ ಮತ್ತೆ ಕಾಂಗ್ರೆಸ್ ಅಲಯನ್ಸ್ ಅಲ್ಲಿ ಇದೆ. ಪಂಜಾಬಿನಲ್ಲಿ ಮಾತ್ರ ನಾವು ಫ್ರೆಂಡ್ಲಿ ಫೈಟ್ ಮಾಡ್ತಾ ಇದ್ದೇವೆ, ಯಾಕಂದ್ರೆ ಬಿಜೆಪಿ ಅಡ್ರೆಸ್ ಅಲ್ಲಿ ಇಲ್ಲ. ಆದ್ರಿಂದ ಕಾಂಗ್ರೆಸ್ ಮತ್ತೆ ಇದು ಸ್ಪರ್ಧೆ ಮಾಡ್ತಾ ಇದ್ದೇವೆ. ಇದೊಂದು ನಿಮಗೆ ಮಾಹಿತಿಗಾಗಿ ನಾನು ಹೇಳ್ತಾ ಇದ್ದೇನೆ. ಒಟ್ಟಾರೆಯಾಗಿ ಈ ದೇಶದಲ್ಲಿ ನಾವೆಲ್ಲರೂ ಕೂಡ ಇನ್ನೊಂದು ನಾನು ಕಾಂಗ್ರೆಸ್ಸಿನ ಕಾರ್ಯಕರ್ತರಿಗೆ ನಾನು ಹೇಳಿಕ್ಕೆ ಬಯಸ್ತೇನೆ, ನಾನು ಹೇಳುವಷ್ಟು ದೊಡ್ಡ ಜನ ಅಲ್ಲ, ಆದರೂ ಕೂಡ ಕಾಂಗ್ರೆಸ್ಸಿನ ಕಾರ್ಯಕರ್ತರಿಗೆ ನೀವು ಯಾವುದಕ್ಕೆ ಚಿಂತೆ ಮಾಡಬೇಕು ನನಗೆ ಅರ್ಥ ಆಗ್ತಾ ಇಲ್ಲ. ಬಿಜೆಪಿಯವರ ಎದುರುಗಡೆ ಬಿಜೆಪಿಯ ಆ ಕಾರ್ಯಕರ್ತರು ಮತ್ತೆ ನಿಮ್ಮ ಕೆಲಸಗಳನ್ನು ನೋಡಿದ್ರೆ, ಕಾಂಗ್ರೆಸ್ ಕಳೆದ 60 ವರ್ಷ ಆಡಳಿತ ಮಾಡಿದೆ, ಇವತ್ತು ಕರ್ನಾಟಕದಲ್ಲಿ ಆಡಳಿತ ಇದೆ, ಗ್ಯಾರಂಟಿ ಅಪಾರ್ಟ್. ಸುಮ್ಮನೆ ರಸ್ತೆಯಲ್ಲಿ ಯಾವುದೇ ಒಂದು ಹಳ್ಳಿ ರಸ್ತೆಯಲ್ಲಿ ನಡ್ಕೊಂಡು ಹೋದ್ರೆ ಕರೆಂಟ್ ಕಂಬ ಸಿಗ್ತದೆ. ಇವತ್ತು ಯಾವುದಾದ್ರೂ ಬಿಜೆಪಿ ಆಡಳಿತ ಬಂದ್ರೆ ಕರೆಂಟ್ ಕಂಬ ಹಾಕುವ ಯೋಗ್ಯತೆಗಳನ್ನು ಇವರು ಹೊಂದಿಲ್ಲ. ಎಲ್ಲ ಇವತ್ತು ಪಂಚಾಯತ್ ರಸ್ತೆಗಳಿರ್ಬೋದು, ನೀವು ಯಾವುದೇ ಒಂದು ಶಾಲೆ ಕಟ್ಟಡ ಇರ್ಬೋದು, ಆಸ್ಪತ್ರೆ, ಅಂಗನವಾಡಿ ಕಟ್ಟಡ ಬಂಧುಗಳಿಗೆ ಯಾವಾಗ ಆಗಿರುವಂಥದ್ದು, ಯಾರ ಸಂದರ್ಭದಲ್ಲಿ ಆಗಿರುವಂಥದ್ದು, ಯಾರಿಗಿದ್ದದ್ದು ದೂರದೃಷ್ಟಿ. 56 ಇಂಚು ಎದೆ ಮೋದಿಗಲ್ಲ. ನೀವು ಕಾರ್ಯಕರ್ತರು, ಈ ಕಾಂಗ್ರೆಸ್ ಪಕ್ಷದ ಆಡಳಿತ ಇವತ್ತು ಜನರು ಇವತ್ತು ಈ ಮಟ್ಟಕ್ಕೆ ಬರಲಿಕ್ಕೆ ಅವಕಾಶವನ್ನು ಒದಗಿಸಿದ ಒಂದು ಪರಿಸ್ಥಿತಿ ಇದೆಯಲ್ಲ. ಆದ್ರಿಂದ ನಮ್ಮ ಹಿರಿಯ ಸಚಿವರು ರಮಾನಾಥ್ ರೈಗಳು ಬರ್ತಾ ಇದ್ದಾರೆ. ಆದ್ರಿಂದ ನೀವೆಲ್ಲರೂ ಕೂಡ ಯಾವ ಮುಜುಗರ ಇಲ್ಲದೆ ಮನೆ ಮನೆ ಭೇಟಿ ಕಾರ್ಯಕ್ರಮವನ್ನು ಮಾಡುತ್ತಾ ಕಾಂಗ್ರೆಸ್ ಪಕ್ಷ ಈ ಬಾರಿ ಗೆದ್ದೇ ಗೆಲ್ತದೆ, ದೇಶದಲ್ಲಿ ಹೊಸ ಸರ್ಕಾರ ಖಂಡಿತ ಬಂದೇ ಬರ್ತದೆ ಅಂತ ಹೇಳುವ ಒಂದು ವಿಶ್ವಾಸದಲ್ಲಿ ನಾವೆಲ್ಲ ಕೆಲಸ ಮಾಡೋಣ ಅಂತ ಹೇಳಿ ಅವಕಾಶಕ್ಕಾಗಿ ಧನ್ಯವಾದಗಳು. ಪದ್ಮರಾಜ್ ಅವರಿಗೆ, ಪದ್ಮರಾಜ್ ಅವರಿಗೆ ಧನ್ಯವಾದ.